ನಮ್ಮ ಮನೆ ಇದ್ದಿಲ್ಲ. ನಾನು ಮನೆ ಒಂದು ಪ್ರಾಪರ್ಟಿ ಒಂದು ಪ್ರಾಪರ್ಟಿ ನಾ ಎಲ್ಲ ದುಡ್ಡು
ಇರ್ಲ ಯಾಕ್ರೆ ನಾವು ತಗೊಳೋದೈತಿ.
ನಮ್ಮ ನೀರು ನಮ್ಮ ಹಕ್ಕು.
ಸಾಕ್ ಬಿಡಪ್ಪ. ಈ ಗುರು ಕೆಳಗಿಂದ ಮ್ಯಾಗ ಏನ್ ತೋರ್ಸತ್ತ ಮರ? ಕ್ರೈಮ್ ಡೈರಿ ಮಾಡತ್ತು.
ಅದ್ರಾಗ ಎಲ್ಲ ಏನೇನೈತಿ ಆರ್ಡ್ರ್ ಅದ್ರಾಗ ಸ್ಕ್ಯಾನ್ ಮಾಡ್ಬಿಡವ.
ಸಾಕ್ ಬಿಡಪ್ಪ. ಹ್ಞೂ, ತೆಗಿ, ಸಾಕ್ ತೆಗಿ. ಹಾಂ, ಇದು ಸೆಕೆಂಡ್ ಐತಿ. ತೆಗಿ, ಸಾಕ್.
ಇರು.
ಈಗಾಗಲೇ ಕಾವುಕಟ್ಟ ಬಗ್ಗೆ ವಿಷಯ ಎಲ್ಲರಿಗೂ ತಿಳಿದದ್ದೇನೆ. ಹಾವುಕಟ್ಟದಲ್ಲಿ ಏನದನ್ನು ಒಂದು ಕ್ಯಾಬಿನೆಟ್ನಲ್ಲಿ ದಲಿತ, ದೀನ ದಲಿತ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರುವಂಥ ಬಡ ಹೆಣ್ಮಕ್ಳಿಗೆ ಕೊಡಬೇಕಂತ ತಿಳ್ಕೊಂಡು ಅದನ್ನು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಹೆಚ್ಚಾನೆಚ್ಚು BJPಯ ಏನೋ ಒಂದು ಸದಸ್ಯರಿದ್ದಾರೆ ಅಥವಾ ಕಾರ್ಯಕರ್ತರಿದ್ದಾರೆ ಅವ್ರಿಗಿನಲ್ಲಿ ಕೊಡಲಾಗಿತ್ತು. ಅದರಲ್ಲಿ ಇಬ್ಬರು ಏನು ಈಗ ಕಾರ್ಪೊರೇಟರ್ಗಳಾಗಿದ್ದಾರೆ. ಅವರು ಜಯಂತ್ ಜಾಧವ್ ಹಾಗೂ ಮಂಗೇಶ್ ಪವಾರ್ ಇವರಿಬ್ಬರ ಹೆಸರಲ್ಲಿ ಅವರು ತಮ್ಮ ಶ್ರೀಮತಿಗಳ ಹೆಸರಲ್ಲಿ ಈ ಒಂದು ಪ್ರಾಪರ್ಟಿಯನ್ನು ಅಲ್ಲಿ ಖರೀದಿಸಿದರು. ಆಮೇಲೆ ಇದೇನೊಂದು ಇದು ಆಗಿತ್ತು, ಆಕ್ಷನ್ ಆಗಿತ್ತು, ಅದು ಕೂಡ ಕಾನೂನು ಬಾಹಿರವಾಗಿ ಆಗಿತ್ತು. ಆದರೂ ಕೂಡ ಇದರಲ್ಲಿ ನಾನು ಒಂದು ಏನು ಜಯಂತ್ ಜಾಧವ್ ಹಾಗೂ ಮಂಗೇಶ್ ಪವಾರ್ ಇವರಿಬ್ಬರು ಕೂಡ ತಮ್ಮ ಅಧಿಕಾರದ ದುರ್ಬಳಕೆ ಇದರಲ್ಲಿ ಮಾಡಿ ಇದನ್ನು ಅವರು ವಾಪಸ್ ಕೊಡಬೇಕಾಗಿತ್ತು ಆ್ಯಕ್ಚುಲಿ. ಯಾಕಂದರೆ ಯಾವಾಗ ಅವರು ಮೊದಲೇ ತೊಗೊಂಡಿದ್ದೇವೆ ಅಂತೇಳಿ ಅವ್ರದ್ದು ಕಂಟೆನ್ಷನ್ ಇದ್ದರೆ ಇಲೆಕ್ಷನ್ ಆದ ನಂತರ as per the act 1970 KMC act 1976 section 26(1)(k) ಮತ್ತು C ಪ್ರಕಾರ ಈ ಏನು ತೊಗೊಂಡು ಖರೀದಿ ಮಾಡಿದಂತಹ ಇವು ಇದಾವಲ್ಲ ಮಳಿಗಳನ್ನು ವಾಪಸ್ ಕೊಡಬೇಕಾಗಿತ್ತು. ಆದರೆ ಅದನ್ನು ಹಾಗೆ ಮಾಡದೆ ಅವರು ತಮ್ಮಲ್ಲೇ ಇಟ್ಕೊಂಡ್ಬಿಟ್ರು. ಆಮೇಲೆ ಆಫೀಸ್ ಆಫ್ ಪ್ರಾಫಿಟ್ ಅಂತ ಹೇಳ್ತಾರೆ, ಕಾರ್ಪೊರೇಷನಿಂದ ಆನರರಿ ಏನು ತೊಗೊಂಡಿರ್ತಾರಲ್ಲ, ಈಗೆಲ್ಲ ವೇಜಸ್ ಎಲ್ಲ ತೊಗೊಂಡಿರ್ತಾರೆ, ಅದ್ರ ಕೂಡ ತಪ್ಪುನೇ. ಹಾಗಾಗಿ ಇದನ್ನು ನೋಡಿಕೊಂಡು ತಿಳ್ಕೊಂಡು ನಾನು ಸರ್ಕಾರದ ಬೊಕ್ಕಸಕ್ಕೂ ಕೂಡ ಇದನ್ನು ಹಾನಿ ಮಾಡಿದರು.
ಸರ್ಕಾರದ ಬೊಕ್ಕಸಕ್ಕೂ ಹಾನಿ ಮಾಡಿದೆ.
ಯಾಕಂದರೆ ಇದನ್ನು ಯಾರ್ದು ಬಡ ಜನರದ್ದೇನು ರೈಟ್ಸ್ ಇರುತ್ತೆ ಆ ರೈಟ್ಸನ್ನು ಕಿತ್ಕೊಂಡಂತಹ ಇವರಿಬ್ಬರು ನಗರ ಸೇವಕರು. ಹಾಗಾಗಿ ಇದನ್ನು ನೋಡಲಾಗದೆ ನಾನು ಏನು ಮಾಡಿದೆ, ಒಂದು ಫಿರ್ಯಾದಿಯನ್ನು ಕಂಪ್ಲೇಂಟನ್ನು ಇವ್ರು ಕೊಟ್ಟೆ. ಮಾನ್ಯ ಪ್ರಾದೇಶಿಕ ಆಯುಕ್ತರ ಅಂಡರಲ್ಲಿ ಬರೋದ ಕಾರಣ ಅವ್ರಿಗೆ ಇದನ್ನು ಕೊಟ್ಟಿದ್ದೇನೆ. ಹಾಗಾಗಿ ಅಲ್ಲಿ ಮಾನ್ಯ ಪ್ರಾದೇಶಿಕ ಆಯುಕ್ತರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇದನ್ನು ತನಿಖೆ ಮಾಡಿ ವರದಿ ಒಪ್ಪಿಸೋಕೆ ವರದಿಯಲ್ಲಿ ಕೂಡ ತಿಳಿದು ಬಂದು ಅದರಲ್ಲಿ ಇವರು ತಪ್ಪು ಮಾಡಿದ್ದಾರೆ, ಇವರು ಈ ಒಂದು ಆ್ಯಕ್ಟನ್ನು ಉಲ್ಲಂಘಿಸಿ ಇದನ್ನೆಲ್ಲ ಖರೀದಿ ಮಾಡಿದರೆ ವಾಪಸ್ ಕೊಡಬೇಕು, ಅದನ್ನು ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಗೊತ್ತಾಯಿತು. ಹಾಗೆ ಅದರ ಮೇಲೆ ಮಾನ್ಯ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಮ್ಮ ನ್ಯಾಯವಾದಿಗಳಾದಂತಹ ನಿತಿನ್ ಬೋಲ್ಬಂದಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟಿನವರು ನ್ಯಾಯವಾದಿಗಳು ಹೌದು, ಅವರು ಅಲ್ಲಿ ವಾದ ಕೂಡ ಮಂಡಿಸಿದರು. ವಾದ ಮಂಡಿಸಿದ ನಂತರ ಅಲ್ಲಿ ಅವರ ಪರ ಇರುವಂಥ ವಕೀಲರು ಕೂಡ ಅದನ್ನು ಒಂದು ವಾದ ಮಂಡಿಸಿದ್ರು ಕೂಡ ಇವತ್ತಿನ ದಿವಸ ಮಾನ್ಯ ಪ್ರಾದೇಶಿಕ ಆಯುಕ್ತರ ಕೋರ್ಟಿನಲ್ಲಿ ಇದು ಏನು ಜಯಂತ್ ಜಾಧವ್ ಹಾಗೂ ಮಂಗೇಶ್ವರ್ ಇಬ್ಬರು ಸದಸ್ಯರುಗಳು, ಮಹಾನಗರ ಪಾಲಿಕೆ ಸದಸ್ಯರುಗಳು ತಪ್ಪು ಮಾಡಿದ್ದಾರೆ ಅಂತ ಕಂಡು ಬಂದ ನಂತರ ಅವರಿಬ್ಬರನ್ನು ಕೂಡ ಅನರ್ಹಗೊಳಿಸಿದ್ದಾರೆ. ಸದಸ್ಯತ್ವದ ಅನರ್ಹಗೊಳಿಸಿ ವಾರ್ಡ್ ನಂಬರ್ 23 ಹಾಗೂ ವಾರ್ಡ್ ನಂಬರ್ 42 ಕೂಡ ಖಾಲಿಯಾಗಿ ಇಟ್ಟಿದ್ದಾರೆ ಅಂತ ಹೇಳೋಕೆ ತಮಗೆಲ್ಲ ಇಚ್ಛೆಪಡ್ತಾ ಇದ್ದೀನಿ.
ಅಂದ್ರೆ ಇಬ್ಬರದು ಸದಸ್ಯತ್ವ ರದ್ದಾಗಿದೆ ಅಂತೀರಿ?
ಸದಸ್ಯತ್ವ ಇಬ್ಬರದ್ದು ಕೂಡ ರದ್ದಾಗಿದೆ.
ಸರ್, ಈ ಪ್ರಕರಣದಲ್ಲಿ ನಾ ಬೇರೆದವ್ರು ಯಾರು ಇದ್ದಾರೆ ಸರ್? ಬೇರೆ ಕಾರ್ಪೊರೇಟರ್?
ಇದರಲ್ಲಿ ಇನ್ನೂ ಕೆಲವು ಕಾರ್ಪೊರೇಟ್ಗಳು ಇದ್ದಾರೆ. ಅವ್ರದ್ದು ಮುಂದಿನ ದಿನಗಳಲ್ಲಿ ಇದನ್ನು ರಿಸಲ್ಟ್ ಕಾಯ್ತಾ ಇದ್ದಾರೆ. ರಿಸಲ್ಟ್ ಬಂದ ನಂತರ ಮುಂದಿನ ಕಾರ್ಯ ಇನ್ನೂ ಮಾಡ್ತಾ ಇದ್ದೀವಿ. ಮತ್ತು ಇಷ್ಟಕ್ಕೆ ಬಿಡಲ್ಲ. ಇದಿಬ್ಬರು ಸದಸ್ಯಗಳು ರದ್ದು ಆದರೂ ಕೂಡ ಇವರೇನು ಆನರರಿ ತೊಗೊಂಡಿರ್ತಾರೆ ಅಲ್ಲಿ ಕಾರ್ಪೊರೇಷನಿಂದ, ಅದನ್ನೆಲ್ಲ ವಾಪಸ್ ಅದನ್ನು ಗೌರ್ಮೆಂಟಿಗೆ ಜಮಾ ಮಾಡಿಸೋ ಹಾಗೆ ನಾನು ಅದನ್ನು ಮಾಡ್ತೀನಿ. ಮತ್ತು ಇದು ಪ್ರಾದೇಶಿಕ ಆಯುಕ್ತರಲ್ಲೇ ಏನೋ ಒಂದು ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೂಡ ಒಂದು ವರದಿ ಕೂಡ ಬಂದಿತ್ತು, ಇದೆಲ್ಲ ತಪ್ಪಾಗಿದೆ, ಇದರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ತಿಳ್ಕೊಂಡ ಅಲ್ಲಿ ಬಂದಾಗ ಇವತ್ತಿನ ದಿವಸ ಒಂದು ಇದು ಕೂಡ ಆದೇಶ ಬಂದು ಹೊರಬಿದ್ದಿದೆ.
ಅಂದ್ರೆ ಈಗ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ ಅಂತೀರಿ?
ಇವತ್ತಿನ ದಿವಸ ನನ್ನ ಹೋರಾಟಕ್ಕೆ ನ್ಯಾಯ ಸಿಗುವುದಕ್ಕೆ ಅನ್ನೋದಕ್ಕಿಂತ ನಮ್ಮ ಬೆಳಗಾವಿ ಜನಕ್ಕೆ, ಬೆಳಗಾವಿ ಇರುವಂಥ ನಿರ್ಗತಿಕ ಮಹಿಳಾ ಹಾಗೂ ನಿರ್ಗತಿಕ ಬಡ ಜನರಿಗೆ ಇದೆಲ್ಲ ನ್ಯಾಯ ಸಿಕ್ಕಿದೆ ಅಂತ ಹೇಳೋಕೆ ಇಚ್ಛೆಪಡ್ತೇನೆ. ಯಾಕಂದರೆ ಇಷ್ಟು ಹೇಳೋಕೆ ಇಚ್ಛೆಪಡ್ತಾ ಇದ್ದೀನಿ. ನಮಸ್ಕಾರ.
ಪ್ರಾದೇಶಿಕ ಆಯುಕ್ತ ಹೆಸರು?